ನನಗೂ ನಂಜೇಗೌಡರಿಗೂ ಪರ್ಸನಲ್ ಆಗಿ ಯಾವುದು ವ್ಯಾಜ್ಯಗಳಿಲ್ಲ. ಇಬ್ಬರು ಒಂದೇ ಪಕ್ಷದವರೇ. ನಂಜೇಗೌಡರನ್ನ ವ್ಯಕ್ತಿಗತವಾಗಿ ಪ್ರೀತಿಸ್ತೇನೆ. ಆದರೆ ಕೋಮುಲ್ನಲ್ಲಿ ಏನೇನು ಹಗರಣಗಳು ನಡೆಯಿತು, ಚಿಕ್ಕಬಳ್ಳಾಪುರ ಡೈರಿ ಕಟ್ಟೋದಾಗೋ ವಿಚಾರ ಆಗ್ಬೋದು, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಆಗ್ಬೋದು, ಎಮ್ಮಿಗೆ ಗೋಲ್ಡನ್ ಡೈರಿ ಆಗ್ಬೋದು, ನೇಮಕಾತಿಯಲ್ಲಿ ಆಗ್ಬೋದು, ಇದರೊಟ್ಟಿಗೆ ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಆಮೇಲೆ ಏನು ನೀವು ಪಾಡ್ರ್ ಬೆಳಿತೀವಿ ಅಂತೇಳಿ ಜಮೀನು ತಗೊಂಡು ಸೋಲಾರ್ ಮಾಡ್ಲಿಕ್ಕೆ ಹೋದ್ರಲ್ಲ ಅದರಲ್ಲಾಗ್ಬೋದು. ಎಲ್ಲದರಲ್ಲೂ ಕೂಡ ಕಾನೂನನ್ನು, ನಿಯಮಗಳನ್ನು ಗಾಳಿಗೆ ತೂರಿ ಈ ರೈತರ ಹಣವನ್ನು ಲಪ್ಟಾಯಿಸಿಕೊಂಡ್ರಲ್ಲ, ದುರುಪಯೋಗ ಆಗಿದೆಯಲ್ಲ, ಅದ್ರ ಬಗ್ಗೆ ನನ್ನ ಹೋರಾಟ. ವ್ಯಕ್ತಿಗತವಾಗಿ ಖಂಡಿತವಾಗ್ಲೂ ಕೂಡ ನಂಜೇಗೌಡರಿಗೂ ನನಗೂ ಪರ್ಸನಲ್ ಆಗಿ ಏನೂ ಇಲ್ಲ. ನಾನು ಅವರ ಆಸ್ತಿಗೆ ಹೋಗಿಲ್ಲ, ಅವ್ರು ನನ್ನ ಆಸ್ತಿಗೆ ಬಂದಿಲ್ಲ. ನೋಡಿ, ನನ್ನ ಹೋರಾಟ ಅದಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ನಾನು 12 ವರ್ಷಗಳಿಂದ ನನ್ನ ಭಾಗದಲ್ಲೇ ಡೈರಿ ಇದ್ದರೂ ಕೂಡ ಒಬ್ಬ ಶಾಸಕನಾಗಿ ನಾನು ಅಲ್ಲಿ ಎಂಟ್ರಿ ಆಗಿರಲಿಲ್ಲ. ಯಾಕೆ ಹೇಳಿ? ಆ ಸಂಸ್ಥೆ ಚೆನ್ನಾಗಿ ನಡೀಲಿ ಉದ್ದೇಶದಿಂದ. ಇವಾಗ ಎಂಟ್ರಿ ಆಗಿದ್ದೀನಂದ್ರೆ ಅಲ್ಲಿನ ಅಕ್ರಮಗಳು, ಅಲ್ಲಿನ ಅವ್ಯವಹಾರಗಳು, ಅಲ್ಲಿನ ಅಧಿಕಾರಿ, ಬಹುಶಃ ಒಬ್ಬ MD ಇದ್ದಾನೆ ಗೋಪಾಲ್ ಸ್ವಾಮಿ ಅಂತ, ಇನ್ನೊಬ್ಬ ಗೋಪಾಲ ಮೂರ್ತಿ, ಇನ್ನೊಬ್ಬ ಅವನು ಆ ನಾಗೇಶ್ ಅಂತಕ್ಕಂಥ ಒಬ್ಬ, ಇನ್ನೊಬ್ಬ ಇವನು ನಮ್ಮ ಚೇತನ್ ಅಂತಕ್ಕಂಥವ್ರು. ಇವರೆಲ್ಲ ಏನು ಮನುಷ್ಯರ? ಇವರೆಲ್ಲ ಇವ್ರಿಗೆ ಸರ್ಕಾರಿ ಕಾನೂನು ಕಟ್ಟಲೆ ಭಯನೇ ಇಲ್ವಾ? ಅಧ್ಯಕ್ಷರು ಸಚಿವರು ನಮ್ಮ ಪರ ಇದ್ದಾರೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಂತನ? ಇಲ್ಲ, ಇದಕ್ಕೆಲ್ಲ ಕೂಡ ಕಾನೂನಿದೆ. ನಾನು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀನಿ. ನನಗೆ ಅಧ್ಯಕ್ಷ ಸ್ಥಾನ ಮುಖ್ಯ ಅಲ್ಲ. ನಾನು ಕೋಚಿಮುಲ್ಗೆ ಹೋಗಿರೋದೇ ರೈತರ, ಹೆಣ್ಣು ಮಕ್ಕಳ ಅವರ ಹಿತವನ್ನು ಕಾಪಾಡಲಿಕ್ಕೋಸ್ಕರ, ನನ್ನ ಯಾವುದೇ ಸ್ವಾರ್ಥಕ್ಕಲ್ಲ. ನನಗೆ ಡೈರಿಯಿಂದ ಅವರು ಸಿಟ್ಟಿಂಗ್ ಕೊಡ್ತಕ್ಕಂಥ ಫೀಸು ಅಗತ್ಯ ಇಲ್ಲ. ನಾನು ಡೈರಿ ಸಭೆಗಳಿಗೆ ಹೋದಾಗ ಅಲ್ಲಿ ಟೀ ಕೂಡ ಕುಡಿಯೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೇನೆ, ನನ್ನ ಹೋರಾಟ ಅಲ್ಲಿ ಏನು ಅಕ್ರಮಗಳಾಗಿದೆ, ಅನೇಕರು ಹೇಳ್ತಾ ಇದ್ರು ಅಲ್ಲಿ ಅಕ್ರಮಗಳು ಹಾಗೇ ಇಲ್ಲ, ತನಿಖೆ ಮಾಡಲಿ ಅಂತ.